ಸಿಂಹ ರೂಪಿಣಿ ಒಂದು ಅದ್ಭುತವಾದಂತಹ ಜನಪದಿಯ ಹಿನ್ನೆಲೆ ಇರುವಂತಹ ಸಿಂಹ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇದೆ ಕಿರಣ್ ರಾಜ್ ಅವರು ಮೂಲತಃ ಗ್ರಾಮೀಣ ಪ್ರತಿಭೆ ಸಾಹಿತ್ಯವನ್ನು ಚೆನ್ನಾಗಿ ನೋಡ್ಕೊಂಡಿರೋ ಓದ್ಕೊಂಡಿರೋರು ಮತ್ತು ಅದನ್ನು ಅರ್ಗಿಸ್ಕೊಂಡಿರೋರು ಯಾಕಂದ್ರೆ ಬರೆಯುವಾಗಲೇ ಗೊತ್ತಾಗುತ್ತೆ ನಮ್ಮ ಎಷ್ಟೋ ಸಿಂಹಗಳಿಗೆ ಅವರು ಹಾಡುಗಳು ಬರೆದಿದ್ದಾರೆ ನಂಜುಂಡೇಶ್ವರ ಅವರು ಆ ದೇವಿಯ ಭಕ್ತರು ಮತ್ತು ಅವ್ರ ಕತೆ ಬರೆದಿದ್ದಾರೆ ಆ ಮಜ್ಜು ಅದೆಲ್ಲ ಮಾಡಬೇಡಿ ಅಂತ ಹೇಳಿದ್ರಲ್ಲ ಅಂದರೆ ಕ್ರೈಮು ಸೆಕ್ಸ್ಗಳ ನಡುವೆ ಆಧ್ಯಾತ್ಮಿಕತೆಯನ್ನು ಮತ್ತು ಭಯಭಕ್ತಿಯನ್ನು ಬೀರುವಂಥ ಒಂದು ಸಿನಿಮಾ ಮೌಢ್ಯತೆಯನ್ನು ನಾವು ಖಂಡಿತ ಸಿನಿಮಾದ ತೋರಿಸಿಲ್ಲ ಅಂತ ಭಾವಿಸ್ತೀನಿ ಈ ಸಿನಿಮಾ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ನೀವೆಲ್ಲರ ಹಲಗೆ ಆಶೀರ್ವಾದ ಇರಬೇಕು ದಯಮಾಡಿ ಥಿಯೇಟರ್ ಬಂದು ಸಿನಿಮಾ ನೋಡಿ ನಾನು ಆಗಲಿ ಈಗಾಗಲೇ ಯೂಟ್ಯೂಬ್ ಚಾನಲ್ ಇಟ್ಟುಗಳೆಲ್ಲ ತುಂಬ ಮಾದ ಬಿಟ್ಟಿದ್ದೀವಿ ಅದೇ ನಿಮಗೆ ತಲುಪಿರುತ್ತೆ ಈ ಮುಖ್ಯ ಇಂಥ ಒಂದು ಸಿನಿಮಾಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಕನ್ನಡದ ಅನೇಕ ತಾರಿಗಳು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ ಬಹಳ ಸಂತೋಷ ಆಗುತ್ತೆ ಈಗ ಕ್ರೌಡಿ ಕರೆಸಿ ಸಿನಿಮಾ ಜೋರಿಗೆ ನೀವೆಲ್ಲರೂ ನಿಮ್ಮ ಆಶೀರ್ವಾದ ಯಾವಾಗಲೂ ನನಗೆ ಎಲ್ರಿಗೂ ನಮಸ್ಕಾರ ಸಾಮಾನ್ಯವಾಗಿ ನಾನು ಹಾರರ್ ಮೂವೀಸ್ ಅಲ್ಲಿ ಹೆಚ್ಚಿಗೆ ಮಾಡ್ತಾ ಇದ್ದೆ ದೇವ್ರ ಮೂವಿ ಬಂದ್ಬಿಟ್ಟಿದ್ದೇನೆ ಬಂದಿದ್ದೀನಿ ದೇವ ಬಿಡ್ಸೋದು ಈಗ ಥ್ಯಾಂಕ್ ಯು ಕೆ ನಾಳೆ ಸರ್ ದೇವ್ರ ಪಿಚ್ಚರ್ ಭಕ್ತಿ ಪ್ರಧಾನವಾದಂಥ ಚಿತ್ರ ಸಾಮಾನ್ಯಗೆ ನಾನು ಹಾರರ್ ಮೂವೀಸ್ ಮಾಡಿದ್ಮೇಲೆ ನನಗೆಲ್ಲರೂ ಮೂವಿ ಸಕ್ಸಸ್ ಆದ್ಮೇಲೆ ಹೇಳೋರು ದೆಬ್ಬನಿಂದ ಕೈ ಹಿಡಿಯಿತು ಈಗ ಭಕ್ತಿ ಪ್ರಧಾನವಾದಂಥ ಈ ಚಿತ್ರಕ್ಕೆ ಮಾರಮ್ಮ ಕೈ ಹಿಡಿತಾಳೆ ಅನ್ನೋ ನಂಬಿಕೆ ತುಂಬ ಇದೆ ನಾನು ಇದರಲ್ಲಿ ನನ್ನ ಪಾತ್ರ ಬಂತು ದೇವಿ ಆರಾಧಕ ದೇವಿಯ ಭಕ್ತ ಭಾಳ ಚೆನ್ನಾಗಿದೆ ಪಾತ್ರ ಹ್ಯೂಮರು ಇರುತ್ತೆ ಸೀರಿಯಸ್ನೆಸ್ ಇರುತ್ತೆ ಒಂಥರ ಈ ಕ್ಯಾರೆಕ್ಟರ್ ಬ್ರಿಡ್ಜ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು ತುಂಬಾ ಹೊಸ ಅನುಭವ ಕೊಟ್ಟಿದೆ ಯಾಕಂದರೆ ಈ ಥರದ ಚಿತ್ರಕ್ಕೆ ಎಂಟರ್ಟೈನ್ಮೆಂಟ್ ಆ್ಯಡ್ ಮಾಡಿ ಪ್ಲೇ ಮಾಡೋದು ಒಂದು ಬಹಳ ಕಷ್ಟವಾದ ಕೆಲಸ ಅದನ್ನು ಕಿರಣ್ ಸರ್ ಲೀಲಾ ಜಾರವಾ ಮಾಡಿದ್ದಾರೆ ಅದರಲ್ಲಿ ನನ್ನ ಪಾತ್ರ ಭಾಳ ಎಂಟರ್ಟೈನ್ ಮಾಡುತ್ತೆ ನನಗೆ ಭಾಳ ಖುಷಿ ಇದೆ ಥ್ಯಾಂಕ್ ಯು ಈ ಒಂದು ಅವಕಾಶ ಸಿಕ್ಕೇ ಪ್ರೊಡ್ಯೂಸರ್ ಸರ್ ಥ್ಯಾಂಕ್ ಯು ಕಿರಣ್ ಸರ್ ಥ್ಯಾಂಕ್ ಯು ವೆರಿ ಮಚ್ ಎಲ್ಲರಿಗೂ ನಮಸ್ಕಾರ ವಿಶೇಷವಾಗಿ ನನ್ನನ್ನು ನಾನು ಪರಿಚಯ ಮಾಡ್ಕೊಳ್ಳೋ ಅವಶ್ಯಕತೆ ಅಲ್ಲ ನಿನ್ನೆಲ್ಲ ಅಟ್ ಲೀಸ್ಟ್ ಒಂದೊಂದು ಹತ್ತರಿಂದ ಹದಿನೈದು ಇದೇ ರೀತಿಯ ಪ್ರಸ್ತಾಪ ನಿರೂಪಣೆಗೆ ಬರ್ತಿರ್ತೀನಿ ನವರಾತ್ರಿಯ ಶುಭಾಶಯಗಳು ಎರಡನೇ ದಿನ ಬ್ರಹ್ಮಚಾರಿಣಿ ರೂಪಿಯಲ್ಲಿ ನಾವು ದೇವಿಯನ್ನು ಪೂಜಿಸುವಂತಹ ದಿನ ಎಂದು ಬಹಳ ವಿಶೇಷವಾದ ದಿನದಂದು ಧ್ವನಿ ಸಾಂತ್ರಿಕೆ ಬಿಡುಗಡೆ ಆಗಿದೆ ಅನ್ನೋದೇ ಒಂದು ಖುಷಿಯ ಸಂಗತಿ ಕೆಲವೊಂದಷ್ಟು ಸಿನಿಮಾಗಳಲ್ಲಿ ನಾನು ಅಭಿನಯಿಸಿದ್ದೀನಿ ಯಥಾವತ್ ನಾನು ಏನೀಗ ಮಾಡ್ತಾ ಇದ್ದೀನಿ ಅಂದ್ರೆ ನಿರೂಪಕಿಯಾಗೆ ಕೆಲವೊಂದಷ್ಟು ಸಿನ್ಮಾ ಯೋಗಿ ಹಾಗೆ ಬಶನ್ ಬಲಿ ಜೈ ಬಶನ್ ಬಲಿ ಸಿನ್ಮಾಗಳಲ್ಲಿ ನಿರೂಪಕಿಯಾಗೆ ಆ ಪಾತ್ರವನ್ನ ನಿಭಾಯಿಸಿದ್ದೆ ಅದು ನಾನೇ ಆ ಪಾತ್ರವಾಗಿ ಮಾಡಿದ್ದು ಅಷ್ಟು ಕಷ್ಟ ಅನ್ಸಿರ್ಲಿಲ್ಲ ಆದ್ರೆ ನನಗ್ ತುಂಬಾ ಆಶ್ಚರ್ಯ ಅನ್ಸಿದ್ದು ನನ್ ನೋಡಕ್ ನಟಿ ಇದ್ದಾಳೆ ಅಂತ ಕಿನ್ನಾಳ್ಸರ್ಗೆ ಅದ್ ಹೇಗೆ ಗೊತ್ತಾಯ್ತು ಅಂತ ಯಾಕಂದ್ರೆ ಆ ಪಾತ್ರ ಅವ್ರ ಮಾರಮ್ಮ ದೇವಿಯ ಒಂದು ಸಿನಿಮಾ ಅಂದ ಕೂಡಲೇ ಪಾತ್ರ ಏನು ಎತ್ತ ಎಷ್ಟಿನ ಅವೆಲ್ಲ ತಲೆಗೆ ಬರ್ಲಿಲ್ಲ ನನ್ಗೆ ಭಕ್ತಿ ಪ್ರಧಾನವಾದಂತ ಸಿನಿಮಾ ನಲ್ಲಿ ಆಕ್ಟ್ ಮಾಡ್ಬೇಕಂತ ಬಹಳ ದಿನಗಳ ಆಸೆ ಅವ್ರು ಕೇಳಿದ್ದಕ್ಕೆ ಅದೇನೋ ಹೇಳ್ತಾರಲ್ಲ ರೋಗಿ ಬಯಸಿದ್ದು ಹಾಲುವನ್ನ ವೈದ್ಯ ಹೇಳಿದ್ದು ಹಾಲುವನ್ನ ಹಾಗೆ ಹಾ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡ್ಬಿಟ್ಟೆ ಮೊದಲಿಗೆ ವಿಶೇಷವಾದ ಧನ್ಯವಾದಗಳು ನಿರ್ಮಾಪಕರು ನಂಜನೇಶ್ವರ್ ಸರ್ ಕಿನ್ನಾಳ್ ಸರ್ ಇಂತಹ ಒಂದು ಅದ್ಭುತವಾದ ಒಂದು ಪಾತ್ರವನ್ನ ನನಗೆ ಕೊಟ್ಟಿದ್ದಕ್ಕೆ ನನ್ನ ಪಾತ್ರ ಮುನಿಯಮ್ಮ ಅನ್ನೋ ಒಂದು ಪಾತ್ರ ಈಗ ಇದೇನು ನವರಾತ್ರಿಯ ಸಮಯ ಏಳು ವಿಧದ ಪೂಜೆ ಇರತ್ತಂತೆ ಅಂದ್ರೆ ಒಂದು ಕುಂಕುಮಾರ್ಚನೆ ಮಾಡೋದು ಪೂಜೆ ಮಾಡೋದು ದೇವಸ್ಥಾನಗಳಿಗೆ ಹೋಗೋದು ಭಕ್ತಿಯಿಂದ ಬೇಡ್ಕೊಳ್ಳೋದು ಒಂದ್ ರೀತಿಯ ಪೂಜೆ ಆದ್ರೆ ಹಿರಿಯರು ಹೇಳ್ತಾರೆ ನಮಗೆ ಆಗಿರುವಂತಹ ವಿಸ್ಮಯದ ಅನುಭವವನ್ನ ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದು ಕೂಡ ಒಂದು ವಿಶಿಷ್ಟವಾದ ಪೂಜೆಯಂತೆ ಈ ಸಿನಿಮಾದಲ್ಲಿ ನನ್ನ ಪ್ರಯಾಣ ಅದರ ಜೊತೆಗೆ ನನಗಾದಂತಹ ಒಂದು ವಿಸ್ಮಯದ ಕುರಿತಾಗಿ ನಾನ್ ನಿಮ್ ಜೊತೆ ಹಂಚ್ಕೊಳ್ತೀನಿ ನಿಮ್ಗೆ ಹಚ್ಬೋದು ಸಿಂಹಾರೋಪಿಣಿ ಸಿನ್ಮಾ ರಿಲೀಸ್ ಆಗ್ತಿದೆ ಹದಿನೇಳನೇ ತಾರೀಕು ಆ ಕಾರಣಕ್ಕೆ ಈ ವಿಶೇಷವಾದ ವಿಚಾರವನ್ನ ಹಂಚ್ಕೊಳ್ತಿದ್ದಾರಾ ಅಂತ ಇಲ್ಲ ಈ ವಿಚಾರವನ್ನ ನಾನ್ ಕಿಂಗಾನ್ ಸರ್ಗೆ ಪ್ರೊಡ್ಯೂಸರ್ ಸರ್ಗೆ ಹೇಳಿದೆ ಆದರೆ ದಯವಿಟ್ಟು ದೇವಿ ಭಗವಂತ ನಮ್ಮ ಕಣ್ಣಿಗೆ ಕಾಣದಂತಹ ಆ ಶಕ್ತಿ ಹೇಗೆ ನಮ್ಗೆ ಸೂಚನೆಗಳನ್ನ ಕೊಡ್ತಾರೆ ಅಂತ ನಮ್ಮ ಅನುಭವಕ್ಕೆ ಬಂದಿದೆ ಅದು ಕ್ಯಾಮ್ರಾನಲ್ಲಿ ರೋಲ್ ಆಗಿದೆ ಒಂದು ವಿಸ್ಮಯಕಾರಿ ವಿಚಾರವನ್ನ ಹಂಚ್ಕೊಳಕ್ ಇಷ್ಟಪಡ್ತೀನಿ ಏನಪ್ಪಾ ಅಂತ ಹೇಳಿದ್ರೆ ಸರ್ ಬಂದು ಹೇಳಿದಾಗ ನಿಮ್ಮ ಪಾತ್ರ ಮುನಿಯಮ್ಮ ಅನ್ನೋ ಒಂದು ಪಾತ್ರ ಏನಪ್ಪಾ ಒಬ್ರು ಮನೆಗೆ ಮಾರಮ್ಮ ದೇವಿ ಹೊಂದಿದ್ದಾಳೆ ಈಗಲೂ ಕೂಡ ಹೇಳಿಕೆಗಳು ನಡೆಯುತ್ತೆ ಈಗ ತೈವಾರಾಧನೆಯಲ್ಲಿ ತಾವು ಹೇಗೆ ಕೋಲಾರದಲ್ಲಿ ಹೇಳಿಕೆಗಳನ್ನ ಪಡ್ಕೊಳ್ತೀವಿ ಹಾಗೆ ಈಗಲೂ ಕೂಡ ದೊಡ್ಡಬಳ್ಳಾಪುರದ ಯರಪನಹಳ್ಳಿ ಹತ್ರ ಒಬ್ಬರು ಕುಟುಂಬಕ್ಕೆ ಒಲಿದಿರುವಂತಹ ತಾಯಿ ಈಗ ಶ್ರೀ ಹರೀಶ್ ರಾಯ್ ಸರ್ ಕೂಡ ಬರ್ತಿದ್ದಾರೆ ಸ್ವಾಗತ ಸರ್ ನೋಡಿ ನಂದು ಎಷ್ಟು ವಯಸ್ಸಿಗೆ ಮೀರಿದ ಪಾತ್ರ ಅಂದ್ರೆ ಹರೀಶ್ ರಾಯ್ ಸರ್ ನನ್ನ ಮಗನ ಪಾತ್ರಧಾರಿ ನಾನ್ ಹೇಳ್ದೆ ಯಾವ ರೀತಿಯ ಪಾತ್ರ ಇರುತ್ತೆ ಅಂದ್ರೆ ಆ ತಾಯಿ ಆ ಮನೆಗೆ ಒಲಿದಾಗ ಮೊದಲ ಮಹಿಳೆ ಯಾರಿರ್ತಾಳೆ ಅವಳ ಮೈ ಮೇಲೆ ದೇವಿ ಬರುವಂತ ಪಾತ್ರ ನನ್ನ ಪಾತ್ರ ನನಗೆ ಮೈ ಮೇಲೆ ಬರುತ್ತೆ ನಾನ್ ಹೇಳ್ದೆ ಸರ್ ಹಾಗಿದ್ರೆ ಈಗ್ಲೂ ಬರುತ್ತೆ ಅಂತ ಹೇಳಿದ್ರೆ ನಾವು ನ್ಯಾಚುರಲ್ ಆಗಿ ಮಾಡೋಣ ನಾನ್ ಹೋಗಿ ನೋಡ್ಬೇಕು ಅದು ಹೇಗೆ ಅವ್ರ ಹೇಳಿಕೆಗಳನ್ನ ಕೊಡ್ತಾರೆ ಅದೇ ಧಾಟಿಯನ್ನ ನಾನು ಕಂಟಿನ್ಯೂ ಮಾಡ್ಬೇಕು ಅಂದಾಗ ಸರ್ ಹಾ ಅಮಾವಾಸ್ಯ ಪೌರ್ಣಮಿಗೆ ಬರುತ್ತೆ ದೇವಿ ನೀವ್ ಬೇಕಾದ್ರೆ ಬಂದ್ ನೋಡ್ಬಹುದು ಅಂತ ಹೇಳಿದ್ರು ಅದಾದ್ಮೇಲೆ ಏನಾಯ್ತು ಅಂತ ಹೇಳ್ಬೇಡ ಅಂತ ಹೇಳ್ತಿದ್ದಾರೆ ಸರ್ ಏನು ನಮಗೆ ಅನುಭವ ಆಯ್ತು ಕ್ಯಾಮ್ರಾ ರೋಲ್ ನಲ್ಲಾಗಿದೆ ನೋಡಿ ಅಂತನ ಸರ್ ನಿಜಕ್ಕೂ ನಾವು ತುಂಬಾ ನನ್ನ ಮುಖ ಡಬ್ಬಿಂಗ್ ಗೆ ಹೋದಾಗ ಒಂದು ಸೌಂಡ್ ರೆಕಾರ್ಡ್ ಆಗಿದೆ ಅದು ಬಹಳ ಬಹಳ ವಿಶೇಷ ಮತ್ತು ಕ್ಲೈಮ್ಯಾಕ್ಸ್ ಯಾರು ಕೂಡ ಇಲ್ಲಿ ರಿವೀಲ್ ಮಾಡುತ್ತಿಲ್ಲ ಇದು ಪ್ರಪ್ರಥಮ ಸಿನಿಮಾ ದೇವಿಯೇ ಸ್ಕ್ರಿಪ್ಟ್ ಬರ್ಸಿರುವಂತದ್ದು ಕಥೆಯನ್ನ ಹೇಳಿ ಇದು ನನ್ನ ಕತೆ ಅಂತ ಹೇಳಿರೋದು ವಿಶ್ವದಲ್ಲಿ ಮೊದಲನೇ ಕತೆ ಇದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಸೊ ಸಿನ್ಮಾ ಅಕ್ಟೋಬರ್ ಹದಿನೇಳನೇ ತಾರೀಕು ರಿಲೀಸ್ ಆಗ್ತಿದೆ ಇಲ್ಲಿ ಬಂದಿರುವಂತ ಪ್ರತಿಯೊಬ್ಬರಿಗೂ ಒಂದೊಂದು ಮಿರಾಕಲ್ ಸೆನ್ಸ್ ಆಗಿದೆ ಬಹುಶಃ ನೀವು ಸಿನಿಮಾ ಬಂದು ನೋಡೋ ಮೂಲಕ ಚಕಿತರಾಗಿ ಭಗವಂತನ ಕೃಪೆ ಎಷ್ಟಿದೆ ಕಾಣದ ಆ ಶಕ್ತಿ ನಮ್ಮನ್ನ ಹೇಗೆ ಕಾಯ್ತಿದೆ ಅಂತ ನಿಮ್ಮ ಅನುಭವಕ್ಕೂ ಬರುತ್ತೆ ಎಲ್ರಿಗೂ ಒಳ್ಳೇದಾಗ್ಲಿ ಭಗವಂತನ ದಯೆ ನಮ್ಮೆಲ್ಲರ ಮೇಲೆ ಇರ್ಲಿ ನಮ್ಮ ಕೂಡ ಇರ್ಲಿ ಅಂತ ಹೇಳ್ತಾ ನಮಸ್ಕಾರ ನಾನು ಪಾತ್ರ ಆಮೇಲೆ ನಿಜವಾಗ್ಲೂ ಅಪ್ಪನ್ ಒಬ್ಬರೇ ಸಂಗೀತ ನಿರ್ದೇಶಕರು ಚೆನ್ನಾಗಿ ಸಂಗೀತವನ್ನ ನೀಡಿದ್ದೀರಿ ಮತ್ತೆ ನಿಮ್ಮ ಬೇರೆ ಕಡೆಗೂ ಕೂಡ ಶಬ್ದ ನಿಶಬ್ದಗಳ ಆಟ ಆಡಿದೀರಿ ಅಂತ ಭಾವಿಸ್ತೀನಿ ನಿಮಗೂ ಶುಭವಾಗಲಿ ನಿಮ್ಮ ಮಾನವತಾಗಿ ಒಳ್ಳೇದು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನಾ ಚಿಕ್ಕವನಿದ್ದಾಗ ಆಗಷ್ಟೇ ಥಿಯೇಟರ್ಗೆ ಹೋಗ್ಬಿಟ್ಟು ಮೂವಿ ನೋಡಕ್ಕೆ ಶುರು ಮಾಡಿದಾಗ ಗ್ರಾಮ ದೇವತೆ ನಾಗದೇವತೆ ಇಂಥ ಮೂವಿಗಳು ತುಂಬ ಇನ್ಸ್ಪೈರ್ ಮಾಡಿದ್ವು ಆಮೇಲೆ ಆಕ್ಟಿಂಗ್ ಅನ್ನ ತಗೊಂಡ ಮೇಲೆ ಎಲ್ಲಾ ಫಾರ್ಮ್ ಅಲ್ಲಿ ಎಲ್ಲಾ ರೀತಿಯಲ್ಲಿ ನಾವು ಆಕ್ಟ್ ಮಾಡಿದ್ವಿ ಆದರೆ ಭಕ್ತಿ ಪ್ರಧಾನವಾದಂತಹ ಒಂದು ಚಿತ್ರದಲ್ಲಿ ಇದುವರೆಗೆ ಕಾಣಿಸ್ಕೊಂಡಿರ್ಲಿಲ್ಲ ಈಗ ಸಿಂಹ ರೂಪಿಣಿಯಲ್ಲಿ ಅಂತ ಒಂದು ಪಾತ್ರ ಅದ್ ಯಾವ ಪಾತ್ರ ಅಂದ್ರೆ ಅಮ್ಮ ಮಾರಮ್ಮ ಆಗೋಕ್ಕೆ ನನ್ನ ಪಾತ್ರ ಕೂಡ ಒಂದು ಮುಖ್ಯ ಕಾರಣ ಆಗಿರುತ್ತೆ ಅಂತ ಒಂದು ಕ್ಯಾಕ್ಟ್ ಕೊಟ್ಟಿದ್ದಕ್ಕೆ ನಮ್ಮ ಗೆ ನಾನು ಕೊಡೋದಕ್ಕೆ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಬಹಳಷ್ಟು ಜನ ಮಾತಾಡಕಿದ್ದಾರೆ ಹಾಗಾಗಿ ಬೇಗ ನಮಸ್ಕಾರ ದಿನ ಮೇಡಮ್ ಹೇಳಿದಾಗ ಈ ವೇದಿಕೆ ಎಷ್ಟೋ ಕಾರ್ಯಕ್ರಮಗಳು ನಿರೂಪಣೆ ಮಾಡಿದೀನಿ ಆದ್ರೆ ಇವತ್ತು ಸ್ವಲ್ಪ ಕಾನ್ಶಿಯಸ್ ಆಗ್ತಿದ್ದೀನಿ ಯಾಕಂದ್ರೆ ನಿಮ್ಮೆಲ್ಲರ ಮುಂದೆ ಕಲಾವಿದಾಗ್ ನಿಂತಿದ್ದೀನಿ ಇವತ್ ನಾನು ಜೀವನದಲ್ಲಿ ಏನೇ ಆಗಿದ್ರು ಅದು ಮಾಧ್ಯಮದಿಂದಾನೆ ಆ ಯಾವತ್ತು ಯಾರೇ ಕೇಳಿದ್ರು ಫಸ್ಟ್ ನಾನು ಅಂಕಿತಾ ಜರ್ನಲಿಸ್ಟ್ ಅಂತಾನೆ ಶುರು ಮಾಡೋದು ಇನ್ ನನ್ನ ಪಾತ್ರದ ಬಗ್ಗೆ ಹೇಳ್ಬಿಡ್ತೀನಿ ಸರಿ ಹೇಳಿದಂಗೆ ತುಂಬಾ ದೊಡ್ಡಿಸ್ಟ್ ಇದೆ ಆಚರಿಸ್ತು ನಾನು ಇದ್ರಲ್ಲಿ ಗೌಡ್ರ ಮಗಳ ಪಾತ್ರ ಹಳ್ಳಿ ಹುಡುಗಿ ತುಂಬಾ ಸಾಫ್ಟ್ ಸಿಂಧು ಅನ್ನೋ ಪಾತ್ರ ನಿಭಾಯಿಸಿದ್ದೀನಿ ಬಹಳ ಮೃದುವಾದ ಒಂದು ಸ್ವಭಾವದ ಹುಡುಕಿ ದಿನೇಶ್ ಮಂಗ್ಲೂ ಸರ್ ನನ್ನ ತಂದೆ ಪಾತ್ರ ನಿಭಾಯಿಸಿದ್ದಾರೆ ಮೂರು ಟೈಮ್ ಲೈನ್ ಬರುತ್ತೆ ಸಿನಿಮಾದಲ್ಲಿ ನಾನು ಈಗಿನ ಜನ್ರೇಷನ್ ಪಾತ್ರ ನಿಭಾಯಿಸಿದ್ದೀನಿ ಹಾಗೆ ಇದು ಒಂದು ಕ್ಲೀನ್ ಸಿನ್ಮಾ ನೀಟ್ ಸಿನ್ಮಾ ದೇವಿ ಮಹಿಮೆ ಸಿನಿಮಾ ಅಂದ ತಕ್ಷಣ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇಲ್ವಾ ಅನ್ನೋದು ಒಂದು ಮೇನ್ ಪ್ರಶ್ನೆ ಬರುತ್ತೆ ಅದರ ಯಾವುದೇ ವಿಚಾರಗಳು ಇದೆ ಅಂದ್ರೆ ಬಹಳ ಎಂಟರ್ಟೈನಿಂಗ್ ಆಗಿ ಆಡಿಯನ್ಸ್ ಸರ್ವ್ ಮಾಡಬೇಕು ಅಂತ ಎಲ್ಲ ಆಸ್ಪೆಕ್ಟ್ ಗಳನ್ನ ಗಮನದಲ್ಲಿ ಇಟ್ಕೊಂಡು ಮಾಡಿರುವಂತ ಒಂದು ಕತೆ ಹಂಗಾಗಿ ಅಕ್ಟೋಬರ್ ಹದಿನೇಳಕ್ಕೆ ನಮ್ ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಮಾಧ್ಯಮದವರು ಬೆಂಬಲ ಯಾವತ್ತೂ ಕೂಡ ಇರಲಿ ನೀವು ನೋಡಿ ನಿಮ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ನೀವು ಬರೆದಾಗ ಒಂದಷ್ಟು ಜನರಿಗೆ ಬೆಂಬಲ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್